ಹೆಸರು ಧೂತ ಸಮೀರ್, ಮೊಹಮ್ಮದ್ ಸಮೀರ್ MD ಏನಿದ್ದಾನಲ್ಲ, ಇದೀಗ ಸೆಪ್ಟೆಂಬರ್ 3ಕ್ಕೆ ಮತ್ತೆ ಸಮೀರ್ಗೆ ವಿಚಾರಣೆಗೆ ಬರಲು ಇದೀಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು. SIT ಕಡೆಯಿಂದಲೂ ಸಮೀರ್ಗೆ ಬುಲಾವ್ ಹೋಗುತ್ತಾ? ಹಾಗಾದ್ರೆ SIT ಕಡೆಯಿಂದಲೂ ಕೂಡ ಸಮೀರ್ಗೆ ಬುಲಾವ್ ಬರುತ್ತಾ? ಶುಕ್ರವಾರ ವಿಚಾರಣೆಗೆ ಗೈರು, ಶನಿವಾರ ಹಾಜರು. ಸಮೀರ್ನಿಂದ ಮಹತ್ವದ ದಾಖಲೆ ವಶಪಡಿಸಿಕೊಂಡ್ರ ಪೊಲೀಸ್ ಅಧಿಕಾರಿಗಳು. ಯೂಟ್ಯೂಬರ್ ಸಮೀರ್ ಲ್ಯಾಪ್ಟಾಪ್ನಲ್ಲಿ ಕಂಡಿದ್ದೇನು ಹಾಗಾದ್ರೆ? ಸಮೀರ್ನ ಮೊಬೈಲ್ನಲ್ಲಿ, ಲ್ಯಾಪ್ಟಾಪ್ನಲ್ಲಿ ಸಿಕ್ಕಿದೆಯಾ ಮಹತ್ವದ ಸಾಕ್ಷಿ? ಹಾಗಾದ್ರೆ AI ವಿಡಿಯೋದಲ್ಲಿ ಇಟ್ಟಂತ ಸಾಕ್ಷಿಗಳನ್ನ ನಿಜವಾಗ್ಲೂ ಕೂಡ ಈಗ ಲ್ಯಾಪ್ಟಾಪ್ನಲ್ಲಿ ಇಟ್ಟಿದ್ದಾನ? ಯಾಕಂದ್ರೆ ವಕೀಲರ ಜೊತೆ ಆ ಕಾನ್ಫಿಡೆನ್ಸ್ ನಲ್ಲಿ ಹೋಗ್ಬೇಕಾದಂತ ಸಂದರ್ಭದಲ್ಲಿ ಎಲ್ಲಾ ದಾಖಲೆಗಳು ನನ್ನ ಹತ್ರ ಇದೆ ಅನ್ನುವಂಥ ಲೆವೆಲ್ ನಲ್ಲಿ ಹೋಗ್ತಾ ಇದ್ದಂತ ವ್ಯಕ್ತಿ. ಸೊ ಹಾಗಾಗಿ ಮೊಹಮ್ಮದ್ ಸಮೀರ್ ಹತ್ರ ಇದೆಯಾ ದಾಖಲೆಗಳು? SIT ಅಧಿಕಾರಿಗಳು, ಕೇವಲ SIT ಅಧಿಕಾರಿಗಳು ಮಾತ್ರ ಅಲ್ಲ, ಈಗ ಅವರು ಕೂಡ ಕರಿಬಹುದಾ ಅನ್ನುವಂಥ ಲೆಕ್ಕಾಚಾರದಲ್ಲಿದೆ. ಯಾಕಂದ್ರೆ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳು ಒಂದಿಷ್ಟು ವಿಚಾರಣೆ ಕರೆಸಿದ್ದಾರೆ AI video ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಯಾಕೆಂದ್ರೆ ಅವನ ಮೇಲೆ ಬಂದಿರುವಂತಹ ಆರೋಪ ಧರ್ಮಸ್ಥಳದ ವಿರುದ್ಧ, ಧರ್ಮಸ್ಥಳದ ಅಪಪ್ರಚಾರಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 3 ಕೇಸ್ಗಳು ಒಂದಿಷ್ಟು ದಾಖಲಾಗುತ್ತೆ. ಒಂದಿಷ್ಟು ಗಲಾಟೆ ವಿಚಾರಕ್ಕೆ ಆಗಿರ್ಬೋದು, ಧರ್ಮಸ್ಥಳದ ವಿರುದ್ಧ ಒಂದಿಷ್ಟು ಅಪಪ್ರಚಾರ ಮಾಡಿದ್ದೀರಿ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಹಾಗಾಗಿ ಆ ತನಿಖೆಯನ್ನ ಇನ್ನೂ ಕೂಡ ಮುಂದುವರಿತಾ ಇದೆ. ಆ ಮುಂದುವರಿಯೋದರ ಜೊತೆಗೇನೆ ಇದೀಗ SIT ಅಧಿಕಾರಿಗಳು ಕೂಡ ಖುದ್ದು ಆ ಸಮೀರ್ನನ್ನ ಕರಿಬಹುದು ಅನ್ನುವಂಥದ್ದು. ಸೊ ಯೂಟ್ಯೂಬ್ ಸಮೀರ್ನ ಲ್ಯಾಪ್ಟಾಪ್ನಲ್ಲಿ ಕಂಡಿದ್ದೇನು ಹಾಗಾದ್ರೆ? ಸಿಕ್ಕಿದೆಯಾ ಮಹತ್ವದ ಸಾಕ್ಷಿ? ಸಮೀರ್ನ ಬಳಿ ಇದೆಯಾ ಮಹತ್ವದ ಸಾಕ್ಷಿ? ನಿಜವಾಗ್ಲೂ ಕೂಡ ಈ ಕೇಸ್ಗೆ ಮತ್ತೆ ಟ್ವಿಸ್ಟ್ ಕೊಡುವಂತ ಏನಾದರೂ ಸಾಕ್ಷಿ ಸಿಕ್ಕಿದೆಯಾ? ಪೊಲೀಸ್ ಅಧಿಕಾರಿಗಳಿಗೆ ಸಿಕ್ಕಿದೆಯಾ? SIT ಕರೆದ್ರೆ ಮತ್ತೆ ಬುಲಾವ್ಗೆ ಬರಲೇಬೇಕಾಗಿರುವಂಥದ್ದು. SIT ಅಧಿಕಾರಿಗಳ ವಿಚಾರಣೆ ಯಾವ ರೀತಿಯಾಗಿರುತ್ತೆ? ಅದೆಲ್ಲವೂ ಕೂಡ ಪ್ರಶ್ನೆ ಕಾಡ್ತಾ ಇದೆ. ಯಾಕಂದ್ರೆ ಬರಬೇಕಾದಂಥ ಸಂದರ್ಭದಲ್ಲಿ ಸಂಪೂರ್ಣವಾದಂಥ ದಾಖಲೆಗಳನ್ನ ತೆಗೆದುಕೊಂಡು ಬರಬೇಕು ಅಂತ ಒಂದು ಕಡೆ ನೋಟಿಸ್ ಕೂಡ ಕೊಟ್ಟಿತ್ತು ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳು. ಸೊ ಹಾಗಾಗಿ ಅದರ ಮಧ್ಯದಲ್ಲಿ ಇದೀಗ SIT ಕೂಡ ಅವರನ್ನ ಕರಿಬಹುದಾ? ಶುಕ್ರವಾರ ವಿಚಾರಣೆಗೆ ಗೈರಾದಂಥ ಸಮೀರ್ ಶನಿವಾರ ಬರ್ತಾರೆ. ಅದು ಕೂಡ ಬಂದಂಥ ಸಂದರ್ಭದಲ್ಲಿ ಯಾವೆಲ್ಲ ದಾಖಲೆಗಳು ತಗೊಂಡು ಬರ್ತಾರೆ, ಏನು ಕತೆ? ಯಾಕಂದ್ರೆ ಅವತ್ತು ಮೊದಲೇ ದಿನ ಬರಬೇಕಾದಂಥ ಸಂದರ್ಭದಲ್ಲಿ ತಿಮರೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಹೋರಾಟಗಾರರ ಒಂದು ಫಾರ್ಚುನರ್ ಕಾರಲ್ಲಿ ಬರುವಂತ ಕೆಲಸ ಆಗುತ್ತೆ. ನೋಡಿ, 3 ಲಾಯರ್ಗಳ ಜೊತೆ ಒಂದು ಬಹಳ ಧೈರ್ಯ ಘಂಟಾಘೋಷವಾಗಿ ದೊಡ್ಡ ಸಾಧನೆ ಮಾಡಿದ್ದೀನಿ ಅನ್ನುವಂಥ ರೀತಿಯಾಗಿ ಸಮೀರ್ ಬರ್ತಾರೆ. ಪರವಾಗಿಲ್ಲ, ಬರಲಿ, ಅವ್ರು ಬರೋದು ಅವ್ರು ಹೋಗೋದು ಅದರಲ್ಲೇನಿಲ್ಲ. ಬಟ್ ಇದೀಗ SIT ವಿಚಾರಣೆ ಸಂದರ್ಭದಲ್ಲೂ ಇದೇ ರೀತಿ ಇದೇ ಗತ್ತಲ್ಲಿ ಬರ್ತಾರಾ? ಯಾಕಂದ್ರೆ ಬರಲೇಬೇಕಾಗಿರುವಂಥದ್ದು. ಪ್ರತಿಯೊಂದು ಕೂಡ ಬಿಚ್ಚಿಡಬೇಕಲ್ಲ. ಸುಳ್ಳು ಹೇಳಿದ್ದೇನೋ ಅಥವಾ ಸತ್ಯ ಹೇಳಿದಾನೋ ಅಥವಾ ಸತ್ಯಕ್ಕೆ ಹೊಡೆದಂಗೆ ಸುಳ್ಳು ಹೇಳಿದ್ದೇನೋ ಅದೆಲ್ಲವೂ ಕೂಡ ಗೊತ್ತಾಗಬೇಕಲ್ಲ. ಹಾಗಾಗಿ ಸಮೀರ್ನನ್ನ ಕೂಡ SIT ಅಧಿಕಾರಿಗಳು ಕರೀತಾರಾ? ವಿಚಾರಣೆಗೆ ಕರೆದ್ರೆ ಬರ್ತಾರಾ? ಬರಲೇಬೇಕ್ರಿ. ಅದರ ಜೊತೆಗೆ ಈಗ ಸೆಪ್ಟೆಂಬರ್ 3ಕ್ಕೆ ಮತ್ತೆ ಸಮೀರ್ ವಿಚಾರಣೆ ಇದೆ. ಯಾವೆಲ್ಲ ಚರ್ಚೆ ಆಗ್ತಾ ಇದೆ, ಏನ್ ಕತೆ, SIT ಕಡೆಯಿಂದ ಕೂಡ ಸಮೀರ್ಗೆ ಬುಲಾವ್ ಬರುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ.